AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಮಡಿಕೇರಿಯ ಅಹಮದೀಯ ಮುಸ್ಲಿಂ ಜಮಾತ್ನ ಮಹಿಳೆಯರು ಮತ್ತು ಮಕ್ಕಳಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ.
ಕನ್ನಡ ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಎಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. kannada ನಾಡು, kannada ಸಂಸ್ಕೃತಿ ಮತ್ತು kannada ಭಾಷೆ ನಮಗೆ ಹೆಮ್ಮೆ. ಮೊದಲನೆಯದಾಗಿ ನಾಡಿನ ಗೌರವಕ್ಕೆ ಸಮರ್ಪಿತ ಸ್ವಾಗತ ಗೀತೆಯನ್ನು ಹಾಡುತ್ತಾರೆ ನಮ್ಮ ಪ್ರೀತಿಯ ನಾದಿಯಾ ಮುಜೀಬ್. ಹಾಡು ಎಲೆಗಳು ನೂರಾರು, ರಚನೆ ಎಚ್ ಎಸ್ ವೆಂಕಟೇಶಮೂರ್ತಿ.
ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ. ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ. ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತೆಗೆ ನಮ್ಮ ಪ್ರೀತಿಯ ತೋರೋಣ.
ಕಟ್ಟೋಣ ನಾಡನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ. ಮುಟ್ಟೋಣ ಬಾನನು ಮುಟ್ಟೋಣ, ತಾರೆಗಳೇ ಈ ನಾಡಿನ ಸೂರಾಗಿ, ತಾರೆಗಳೇ ಈ ನಾಡಿನ ಸೂರಾಗಿ, ತಾರೆಗಳೇ ಈ ನಾಡಿನ ಸೂರಾಗಿ.
ಹೃದಯ ತುಂಬಿದ ಹಾಡು, ಧನ್ಯವಾದಗಳು. ಪ್ರಿಯ ಕೇಳುಗರೆ, ಕನ್ನಡವು ಜಗತ್ತಿನ ಅತಿ ಪ್ರಾಚೀನ ಭಾಷೆಗಳಲ್ಲಿ ಒಂದಾಗಿದೆ. ಪ್ರತಿ ಕನ್ನಡಿಗನ ಹೃದಯದಲ್ಲಿ ಈ ಭಾಷೆಯು ಬೇರೂರಿರುವಂತೆ ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿದೆ. ಕನ್ನಡ ರಾಜ್ಯೋತ್ಸವದ ಬಗ್ಗೆ ಈಗ ಮಾತನಾಡಲಿದ್ದಾರೆ ನಸೀರಾ ರಫಿ ಅವರು.
ನವೆಂಬರ್ ಒಂದರಂದು kannada rajyotsava ಅಥವಾ kannada ದಿನವೆಂದು ಆಚರಿಸಲಾಗುತ್ತದೆ. ಈ ದಿನವನ್ನು karnataka ರಾಜ್ಯ ರಚನೆಯ ದಿನ ಅಥವಾ karnataka ದಿನ ಎಂದು ಕರೆಯಲಾಗುತ್ತದೆ. ಈ ಸಂಭ್ರಮದ ಕ್ಷಣಗಳಲ್ಲಿ ನಮ್ಮ ರಾಜ್ಯದ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾದ ಹಲವು ವಿಷಯಗಳಿವೆ. karnataka rajyotsava ನಾಡಿನ ಹಬ್ಬ. ಇದು ಅತ್ಯಮೂಲ್ಯ ಇತಿಹಾಸವನ್ನು ಹೊಂದಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಶ್ರೀ ಆಲೂರು ವೆಂಕಟರಾವ್ ಅವರು karnataka ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. ಅದರಲ್ಲಿ ಅವರು kannada ಭಾಷೆ ಮಾತನಾಡುವ ಜನರಿಗೆ ಪ್ರತ್ಯೇಕ ರಾಜ್ಯವನ್ನು ರಚಿಸುವ ಕನಸು ಕಂಡರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾದಾಗ ಭಾಷೆಯ ಆಧಾರದ ಮೇಲೆ ವಿವಿಧ ಪ್ರಾಂತ್ಯಗಳನ್ನು ರಚಿಸಲಾಯಿತು ಮತ್ತು ಮೈಸೂರು ಎಂದು ಹೆಸರಿಸುವ ರಾಜ್ಯವನ್ನು ರಚಿಸಲಾಯಿತು. ದಕ್ಷಿಣ ಭಾರತದ ಅನೇಕ ಸ್ಥಳಗಳನ್ನು ಸೇರಿಸಲಾಯಿತು. ಇದನ್ನು ರಾಜರು ಆಳುತ್ತಿದ್ದರು. karnataka ರಚನೆಯಾದಾಗ ಇದನ್ನು ಮೊದಲು ಮೈಸೂರು ಎಂದು ಮರುನಾಮಕರಣ ಮಾಡಲಾಯಿತು. ಅದು ಹಿಂದಿನ ರಾಜ್ಯ ಪ್ರಭುತ್ವದ ರಾಜ್ಯವಾಗಿತ್ತು. ಆದರೆ ಉತ್ತರ karnataka ದ ಜನ ಈ ಹೆಸರಿಗೆ ಒಲವು ತೋರದೆ ಹೆಸರು ಬದಲಾಯಿಸುವಂತೆ ಒತ್ತಾಯಿಸಿದರು. ಇದರಿಂದಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ನವೆಂಬರ್ ಒಂದರಂದು karnataka ಎಂದು ಹೆಸರು ಬದಲಾಯಿತು. ಅಂದಹಾಗೆ ಈಗ ನವೆಂಬರ್ ಒಂದರಂದು ಮಾತ್ರವಲ್ಲದೆ ಇಡೀ ತಿಂಗಳು ರಾಜ್ಯದ ಎಲ್ಲೆಡೆ ಹಾಗೂ ವಿದೇಶಗಳಲ್ಲೂ ಸಹ ಕನ್ನಡಿಗರು kannada ಭಾಷೆಯ ಹಬ್ಬ ಆಚರಿಸುವುದು kannada ನಾಡಿನ ಇತಿಹಾಸ, ಸಂಸ್ಕೃತಿ, ಕಲೆ, ಭಾಷೆಯ ಬಗ್ಗೆ ನೆನೆದು ಮೆಲುಕು ಹಾಕುವುದು ಸಾಮಾನ್ಯ. ಎಲ್ಲರಿಗೂ ಇದೊಂದು ಸಡಗರದ ಹಬ್ಬ.
ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಪಸರಿಸಿದ ಸುಂದರ ನಾಡು ನಮ್ಮ ಕರುನಾಡು. ಸಾಂಸ್ಕೃತಿಕವಾಗಿ ಶ್ರೀಮಂತ ಪರಂಪರೆಯನ್ನು ಜಗತ್ತಿಗೆ ಸಾರಿದ ರಾಜ್ಯವೆಂದರೆ ನಮ್ಮ karnataka ಎಂದರೆ ತಪ್ಪಿಲ್ಲ. ಜಾನಪದ kannada ಸಾಹಿತ್ಯವು ಭಾರತೀಯ ಸಾಹಿತ್ಯದ ಒಂದು ವಿಶಿಷ್ಟ ಅಂಗವಾಗಿದೆ. ಹಳ್ಳಿಗಳಲ್ಲಿನ ಜನರ ಸಾಂಸ್ಕೃತಿಕ ಜೀವನ, ನಾಡಿನ ಪರಂಪರೆ ಮತ್ತು ಪ್ರಾಕೃತಿಕ ಸೌಂದರ್ಯವನ್ನು ಪದಗಳಲ್ಲಿ ಪೋಣಿಸಿ ಬಾಯಿಂದ ಬಾಯಿಗೆ ಹಾಡಿಕೊಂಡು ಬರಲಾದ ಕನ್ನಡದ ಹಾಡುಗಳು ಎಷ್ಟೋ ಇದೆ. ಇವೆಲ್ಲವೂ ನಮ್ಮ ನಾಡಿನ ಮತ್ತು ನಮ್ಮ ಭಾಷೆಯನ್ನು ತುಂಬಾ ಶ್ರೀಮಂತಗೊಳಿಸುತ್ತದೆ. ಪಂಪ, ರನ್ನ, ಪೊನ್ನ, ಕುಮಾರವ್ಯಾಸರಂತಹ ಮಹಾಕವಿಗಳು ಹಳೆಗನ್ನಡದಲ್ಲಿ ತಮ್ಮ ಸಾಹಿತ್ಯವನ್ನು ಪಸರಿಸಿದ್ದು, ಇಂದಿಗೂ ಹಳೆಗನ್ನಡದ ಸಾಹಿತ್ಯವು ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಹಾಗೆಯೇ ಹೊಸಗನ್ನಡದ ಕವಿಗಳಾದ Kuvempu, Da Ra Bendre, Shivarama Karanth, Masti Venkatesha Iyengar, you are Ananthamurthy, Chandrashekhara Kambara, Nisar Ahmed ಮುಂತಾದವರು kannada ಭಾಷೆಯನ್ನು ತಮ್ಮ ಬರಹದ ಮೂಲಕ ಪ್ರಸಿದ್ಧಪಡಿಸಿದ್ದಾರೆ. ಸಾಹಿತ್ಯದ ಹಲವು ಪ್ರಕಾರಗಳನ್ನು ಸೃಷ್ಟಿಸಿದ್ದಾರೆ. ಕವಿಶ್ರೇಷ್ಠರು ಹೇಳಿದ ಎಲ್ಲ ವಿಷಯಗಳು ನಮ್ಮ ಕನ್ನಡದಲ್ಲಿ ಕಾಲಕಾಲಕ್ಕೂ ಹೊಂದುವಂತಿದೆ. ಕವಿಗಳು ತಮ್ಮ ಸಾಹಿತ್ಯದಿಂದ ಕನ್ನಡವನ್ನು ಸಮೃದ್ಧಗೊಳಿಸಿದ್ದಾರೆ. ನಾವದನ್ನು ಉಳಿಸಿಕೊಂಡು ಹೋದರೂ ಸಾಕು, ನಮ್ಮಲ್ಲಿ ಸಾಕಷ್ಟಿದೆ ಕನ್ನಡದ ಆಸ್ತಿ. kannada ಎನೆ ಕುಣಿದಾಡುವುದೆನ್ನೆದೆ, kannada ಎನೆ ಕಿವಿ ನಿಮಿರುವುದು. ಕುವೆಂಪು ಅವರು ಬರೆದ ಈ ಸಾಲುಗಳು ಎಷ್ಟು ಅರ್ಥಗರ್ಭಿತವಾಗಿದೆ ಗಮನಿಸಿ. ಕನ್ನಡದಲ್ಲಿ ಮಾತನಾಡುವಾಗ ನಮ್ಮ ಭಾಷೆಯ ಶ್ರೇಷ್ಠತೆಯನ್ನು, ಶ್ರುತಿ ಮತ್ತು ರಾಗವನ್ನು ನಾವು ಅನುಭವಿಸುತ್ತೇವೆ. ಯಾರೊಂದಿಗೂ ನಾವು ಕನ್ನಡದಲ್ಲಿ ಮಾತನಾಡಿದರೂ ಅದರ ಆತ್ಮೀಯತೆಯೇ ಬೇರೆ. ಕವಿತೆಗಳು ದಾಸೋಹದ ಪರಂಪರೆ ಮತ್ತು ಮೌಲಿಕ ವಿಚಾರಗಳನ್ನು ಹೊಂದಿರುವ ನಮ್ಮ kannada ನಮ್ಮ ಹೆಮ್ಮೆ. ವಚನ ಸಾಹಿತ್ಯದಿಂದ ಹಿಡಿದು ಎಲ್ಲ ಮೌಲ್ಯಗಳನ್ನು ನಮ್ಮ kannada ಹೊಂದಿದೆ. ಇಂದು ಕನ್ನಡವನ್ನು ಉಳಿಸುವುದು ಮತ್ತು ಅಭಿವೃದ್ಧಿಪಡಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆ. ಇತರೆ ಭಾಷೆಗಳಿಗೆ ಬೆಂಬಲ ನೀಡಿದಂತೆ ಕನ್ನಡಕ್ಕೂ ಸಹ ಪ್ರೀತಿ ಮತ್ತು ಗೌರವವನ್ನು ನೀಡುವುದು ಮುಖ್ಯವಾಗಿದೆ. ಕನ್ನಡವನ್ನು ಮುಂದಿನ ತಲೆಮಾರಿಗೆ ಶ್ರೇಷ್ಠವಾಗಿ ಹಿರಿಯರು ನಮಗೆ ಹೇಗೆ ನೀಡಿದ್ದರೋ ಹಾಗೆಯೇ ನಾವು ನೀಡುವುದು ತುಂಬಾ ಮುಖ್ಯ. ಹಳೆಗನ್ನಡದ ಸೊಗಡನ್ನು ನಾವು ನಿತ್ಯ ಜೀವನದಲ್ಲಿ ಹೇಗೆ ಕಳೆದುಕೊಂಡಿದ್ದೇವೆ, ಅದೇ ರೀತಿ ಈಗಿನ ಆಡುಭಾಷೆ ಕನ್ನಡವನ್ನಾದರೂ ಮುಂದಿನ ಪೀಳಿಗೆಗೆ ಉಳಿಸಬೇಕು ಎಂಬುದನ್ನು ಮನದಟ್ಟು ಮಾಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆಗಾರಿಕೆಯಾಗಿದೆ.
ಹೌದು, ನಮ್ಮ ಸಂಸ್ಕೃತಿಯ ತೋರಣವಾಗಿದೆ kannada. ಕನ್ನಡದ ಪರಿಮಳ ತುಂಬಿದ ನಮ್ಮ ನಾಡಿನ ಸುಂದರ ಗೀತೆಗಳನ್ನು ಕೇಳಲು ಯಾವ ಕನ್ನಡಿಗನಿಗೆ ತಾನೇ ಇಷ್ಟವಿಲ್ಲ?
ಕೇಳೋಣ ನಮ್ಮ ಮನಸ್ಸಿಗೆ ಹತ್ತಿರವಾದ ಗೀತೆ, ಡಾಕ್ಟರ್ ಕೆಎಸ್ ನಿಸಾರ್ ಅಹ್ಮದ್ ಅವರು ರಚಿಸಿರುವ ಜೋಗದ ಸಿರಿ ಬೆಳಕಿನಲ್ಲಿ, ಆತಿಫಾ ಹಾಗೂ ಆರಿಫಾ ಅವರ ಧ್ವನಿಯಿಂದ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆ, ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಸುಂದರವಾದ ಗಾಯನ ಇದು karnataka ವನ್ನು ಮತ್ತಷ್ಟು ಪ್ರೀತಿಸುವಂತೆ ಮಾಡುತ್ತದೆ. karnataka ದ ವಿಶೇಷತೆಗಳು, ಇತಿಹಾಸ ಹಾಗೂ ವೈಶಿಷ್ಟ್ಯಗಳನ್ನು ಈಗ ಹಂಚಲು ಬರುತ್ತಿದ್ದಾರೆ ಅಖಿಲಾ ಅವರು.
ನಮ್ಮ karnataka ದ ವಿಶೇಷತೆಗಳನ್ನು ಕೇಳುತ್ತಾ ಹೋದಾಗ ಈ ನಾಡಿನಲ್ಲಿ ಹುಟ್ಟಿ ಬೆಳೆದ ನಮಗೆ ಹೆಮ್ಮೆ ಎಂದೆನಿಸುತ್ತದೆ. ಬೇರೆ ಯಾವುದೇ ರಾಜ್ಯಗಳಿಗೂ ಇರದ ಎಷ್ಟೋ ವಿಶೇಷತೆಗಳು ನಮ್ಮ karnataka ದಲ್ಲಿದೆ. ಆ ವಿಶೇಷತೆಗಳು ಏನೆಂದು ನೋಡೋಣ.
ಭಾರತದಲ್ಲಿ ಸಾಹಿತ್ಯಕ್ಕೆ ಕೊಡಲಾಗುವ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠವನ್ನ ಅತಿ ಹೆಚ್ಚು ಪಡೆದ ರಾಜ್ಯ karnataka. ಕುವೆಂಪು ಅವರಿಂದ ಕಂಬಾರರ ತನಕ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮಗೆ ಲಭಿಸಿವೆ. ವಿಕಿಪೀಡಿಯಾದ ಲೋಗೋದಲ್ಲೂ ಕೂಡ ಕನ್ನಡದ ಅಕ್ಷರ ಇರುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ. ಯಾಕೆಂದರೆ ಅಲ್ಲಿ ಜಗತ್ತಿನ ಕೆಲವು ಭಾಷೆಗಳು ಮಾತ್ರ ಇವೆ, ಅದರಲ್ಲಿ kannada ಕೂಡ ಇದೆ ಎಂಬುದು ಒಂದು ಖುಷಿಯ ವಿಚಾರ. ನಮ್ಮ ಭಾರತದ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ರಾರಾಜಿಸುವಂತಹ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಉತ್ಪಾದನೆ ಮಾಡುವುದು karnatakaದಲ್ಲಿ ಮಾತ್ರ, ಅದು ಹುಬ್ಬಳ್ಳಿಯಲ್ಲಿ. ದೇಶದ ಮೊದಲ ಖಾಸಗಿ ರೇಡಿಯೋ ಕೇಂದ್ರ ಸ್ಥಾಪನೆ ಮಾಡಿದ್ದು karnatakaದ ಮೈಸೂರಿನಲ್ಲಿ ಎಂಬುದು ಹೆಮ್ಮೆಯ ವಿಷಯ. ಅಲ್ಲದೆ ಆಕಾಶವಾಣಿ ಎಂಬ ಪದವನ್ನು ಮೊಟ್ಟಮೊದಲು ಬಳಸಿದ್ದು ಕನ್ನಡಿಗ ಎಂ ಬಿ ಗೋಪಾಲಸ್ವಾಮಿಯವರು. ಮೈಸೂರು ಭಾರತದ ನೋಟು ಮುದ್ರಣ ಮಾಡುವ ನಾಲ್ಕು ಶಾಖೆಗಳ ಪೈಕಿ ಒಂದು ಎಂದು ಕರೆಸಿಕೊಂಡಿದೆ. ಚುನಾವಣೆಯ ಸಂದರ್ಭದಲ್ಲಿ ಮತದಾರರ ಕೈಗಳಲ್ಲಿ ಬಳಸಲಾಗುವ ವಿಶೇಷ ರೀತಿಯ ಶಾಯಿ ತಯಾರಿಸುವ ಏಕೈಕ ರಾಜ್ಯ ನಮ್ಮ karnataka. ಅದರ ಕಚೇರಿ ಕೂಡ ಮೈಸೂರಿನಲ್ಲಿದೆ. ಬೆಂಗಳೂರಿನಲ್ಲಿ ಇರುವ ವಿಧಾನಸೌಧ ಭಾರತದ ಅತ್ಯಂತ ಸುಂದರ ವಿಧಾನಸಭೆ ಕಟ್ಟಡ ಎಂದು ಕರೆಸಿಕೊಳ್ಳಲಾಗಿದೆ. ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ಭಾರತದ ಬಲಿಷ್ಠ ಕೋಟೆಗಳ ಪೈಕಿ ಒಂದು ಎಂದು ಪರಿಗಣಿಸಲಾಗಿದೆ. ಬಾಗಲಕೋಟೆಯಲ್ಲಿರುವ ಚಾಲುಕ್ಯರ ಕಾಲದ ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯುತ್ತಾರೆ. ವಿಜಯಪುರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಹೇಳುತ್ತಾರೆ. ಭಾರತದ ಅತಿ ದೊಡ್ಡ ಹಾಗೂ ವಿಶ್ವದ ಅತಿ ದೊಡ್ಡ ಗುಂಬಜ್ karnatakaದ ವಿಜಯಪುರದಲ್ಲಿರುವ ಗೋಲ್ ಗುಂಬಜ್. ಹಂಪೆಯಲ್ಲಿರುವ ಕಲ್ಲಿನ ರಥವನ್ನು ಭಾರತದ ಪ್ರಮುಖ ಮೂರು ಕಲ್ಲಿನ ರಥಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇನ್ನುಳಿದವು ಕೊನಾರ್ಕ್ ರಥ ಹಾಗೂ ಮಹಾಬಲಿಪುರಂನ ರಥಗಳು. ಇವೆಲ್ಲ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಂತಹ ರಥಗಳು. ಮೈಸೂರಿನಲ್ಲಿರುವ ಅರಮನೆ ದೇಶದ ಸುಂದರ ಅರಮನೆಗಳ ಪಟ್ಟಿಯಲ್ಲಿ ಬರುತ್ತದೆ. ಜೈನರ ಪುಣ್ಯಕ್ಷೇತ್ರ ಶ್ರವಣಬೆಳಗೊಳ ಕೂಡ karnatakaದಲ್ಲಿಯೇ ಇದೆ. ಜೋಗ್ ಫಾಲ್ಸ್ ಭಾರತದ ಎರಡನೇ ಅತಿ ದೊಡ್ಡ ಜಲಪಾತವಾಗಿದೆ. ಎಂಟುನೂರ ಮೂವತ್ತು ಅಡಿ ಎತ್ತರದಿಂದ ನೀರು ಧುಮ್ಮಿಕ್ಕುವ ಜಲಪಾತ ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ karnataka. ಹಾಗೆಯೇ ದೇಶದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಕೂಡ ನಮ್ಮ karnataka ಎಂಬುದು ನಮಗೆ ಮತ್ತೊಂದು ಹೆಮ್ಮೆಯ ವಿಚಾರ.
ದಕ್ಷಿಣ ಭಾರತದಲ್ಲಿ ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಳ್ಳುವ ಏಕೈಕ ರಾಜ್ಯ ನಮ್ಮ karnataka. ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೆ ಮಾಡಿಕೊಂಡಿದೆ karnataka. ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಜಲವಿದ್ಯುತ್ ಕೇಂದ್ರ ಸ್ಥಾಪನೆಯಾಗಿದ್ದು ಕರ್ನಾಟಕದಲ್ಲಿ. ಕರ್ನಾಟಕದ ಹಟ್ಟಿ ಚಿನ್ನದ ಗಣಿಯು ದೇಶದಲ್ಲೇ ಅತಿ ಹೆಚ್ಚು ಮತ್ತು ಪ್ರಾಥಮಿಕ ಚಿನ್ನ ಉತ್ಪಾದಿಸುವ ಏಕೈಕ ಚಿನ್ನದ ಗಣಿಯಾಗಿದೆ. ಕಿತ್ತೂರಿನ ರಾಣಿ ರಾಣಿ ಚೆನ್ನಮ್ಮ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸಶಸ್ತ್ರ ದಂಗೆಯನ್ನು ಮುನ್ನಡೆಸಿದ ಭಾರತದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಹೀಗೆ ಸರ್ವ ರೀತಿಯಲ್ಲಿ ಸಂಪದ್ಭರಿತವೂ ವಿಶೇಷತೆಯ ಆಗರವೂ ಆಗಿರುವ karnataka ಇವತ್ತಿಗೂ ಜಾಗತಿಕವಾಗಿ ತನ್ನದೇ ಸ್ಥಾನವನ್ನು ಉಳಿಸಿಕೊಂಡು ಬರುತ್ತಿದೆ. ಇಷ್ಟೆಲ್ಲ ಹೇಳಿದ ಮೇಲೆ ಕೊನೆಯದಾಗಿ ಕುವೆಂಪು ಅವರ ಮಾತು ನೆನಪಿಗೆ ಬರುತ್ತದೆ. ಕರ್ನಾಟಕವು ಮೈಲಿಗಳಿಂದಲೋ ಅಥವಾ ವಿಸ್ತೀರ್ಣದಿಂದಲೋ ಅಳೆಯುವಂತಹದ್ದಲ್ಲ. karnataka ಅನ್ನೋದೇ ಒಂದು ಸಂಸ್ಕೃತಿ. ಹೀಗಾಗಿ ಅದೆಲ್ಲವನ್ನೂ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯವಾಗಿದೆ.
karnataka ರಾಜ್ಯದ ವೈಭವದ ಬಗ್ಗೆ ಅಖಿಲ ಅವರು ಹಂಚಿದ ಈ ಮಾಹಿತಿಗಳು ನಮಗೆ ಹೊಸ ದೃಷ್ಟಿಕೋನ ನೀಡಿದೆ. ಇವುಗಳನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳೋಣ. ಪ್ರಿಯ ಕೇಳುಗರೆ, ಈಗ ನಮ್ಮ ರಾಜ್ಯದ ಬಗ್ಗೆ ನಮ್ಮ ತಿಳುವಳಿಕೆ ಪರೀಕ್ಷಿಸುವ ಕ್ಷಣ. ಕನ್ನಡದ ಹಾಗೂ ಕರ್ನಾಟಕದ ಬಗ್ಗೆ ನಿಮ್ಮ ಜ್ಞಾನ ಪರೀಕ್ಷಿಸಲು ರಸಪ್ರಶ್ನೆಗಳೊಂದಿಗೆ ಬರುತ್ತಿದ್ದಾರೆ ಮುಬಶಿರಾ ಹಾಗೂ ರಶೀದಾ ಅವರು.
ಇಂದು ನಾವು ನಮ್ಮ kannada ನಾಡಿನ ಬಗ್ಗೆ ಕೆಲವು ಆಸಕ್ತಿದಾಯಕ ಸಂಗತಿಗಳನ್ನು ರಸಪ್ರಶ್ನೆಯ ಮೂಲಕ ತಿಳಿದುಕೊಳ್ಳೋಣ. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ರಶೀದಾ ಜಾಹೀರ್ ಅವರು ನನ್ನ ಜೊತೆ ಇದ್ದಾರೆ. ರಶೀದಾರವರೇ, ಈ ಕಾರ್ಯಕ್ರಮನ ಪ್ರಾರಂಭಿಸೋಣವಾ?
ಹಾ, ಸರಿ.
ನನ್ನ ಮೊದಲನೆಯ ಪ್ರಶ್ನೆ, ನಮ್ಮ ರಾಜ್ಯಕ್ಕೆ karnataka ಎಂದು ಯಾವಾಗ ನಾಮಕರಣ ಮಾಡಲಾಯಿತು?
ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ. ಅದಕ್ಕೂ ಮೊದಲು ಮೈಸೂರು ಎಂಬ ಹೆಸರಿನಿಂದ ಕರ್ನಾಟಕವನ್ನು ಕರೆಯಲಾಗುತ್ತಿತ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದರಂದು ನಮ್ಮ ರಾಜ್ಯಕ್ಕೆ karnataka ಎಂದು ಮರುನಾಮಕರಣ ಮಾಡಲಾಯಿತು.
ಹಾಂ, ಹೌದು. ಈಗ ನನ್ನ ಎರಡನೆಯ ಪ್ರಶ್ನೆ, ಕರ್ನಾಟಕದ ಅತ್ಯಂತ ದೊಡ್ಡ ನಗರ ಯಾವುದು?
ಕರ್ನಾಟಕದ ಅತ್ಯಂತ ದೊಡ್ಡ ನಗರ ಬೆಂಗಳೂರು. ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ. ರಾಜ್ಯದ ಅತೀ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವಾಗಿದ್ದು ಅಂದಾಜು ಹನ್ನೆರಡು ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿದೆ.
ಇದನ್ನು ಸಿಲಿಕಾನ್ ಸಿಟಿ ಎಂದು ಸಹ ಕರೀತಾರೆ ಅಲ್ವಾ?
ಹೌದು.
ಈಗ ನನ್ನ ಮುಂದಿನ ಪ್ರಶ್ನೆ, ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಥಮ ವ್ಯಕ್ತಿ ಯಾರು?
ಸರ್ ಎಂ ವಿಶ್ವೇಶ್ವರಯ್ಯ.
ಇವರಿಗೆ ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತ್ತು. ಇವರು ಇಂಜಿನಿಯರ್, ವಿದ್ವಾಂಸ, ರಾಜಕಾರಣಿ ಮತ್ತು ಮೈಸೂರಿನ ದಿವಾನರು ಕೂಡ ಆಗಿದ್ದರು.
ಹೌದು, ಸರಿಯಾಗಿ ಹೇಳಿದ್ರಿ. ನನ್ನ ಮುಂದಿನ ಪ್ರಶ್ನೆ, kannada ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು?
ಹಳದಿ ಮತ್ತು ಕೆಂಪು. ಹಳದಿ ಕ್ಷಮೆ ಹಾಗೂ ಶಾಂತಿ, ಆರೋಗ್ಯವನ್ನು ಮತ್ತು ಕೆಂಪು ಧೈರ್ಯವನ್ನು ಸೂಚಿಸುತ್ತದೆ.
kannada ಧ್ವಜವು ಕನ್ನಡಿಗರ ಭಾವೈಕ್ಯತೆಯ ಸಂಕೇತವಾಗಿದೆ ಅಲ್ವಾ?
ಹೌದೌದು.
ಮುಂದಿನ ಪ್ರಶ್ನೆ ನೋಡೋಣ. kannada ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು ಅಂತ ಹೇಳ್ತೀರಾ?
ಶ್ರೀ ಎಚ್ ವಿ ನಂಜುಂಡಯ್ಯನವರು. ಇವರು ಐದು ವರ್ಷಗಳವರೆಗೆ kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು.
ಹೌದಾ?
ಮುಬಶಿರ್ ಅವರೇ, ಇನ್ನು ಕೆಲವು ಪ್ರಶ್ನೆಗಳನ್ನು ನಾನು ಕೇಳಲಾ?
ಹಾ, ಸರಿ, ಕೇಳಿ.
karnataka ರಾಜ್ಯದ ರೇಷ್ಮೆ ನಾಡು ಎಂದು ಕರೆಯಲ್ಪಡುವ ನಗರ ಯಾವುದು?
ರಾಮನಗರ ರೇಷ್ಮೆ ಕೃಷಿಗೆ ಹೆಸರುವಾಸಿಯಾಗಿದೆ. ಇದು ಭಾರತದಲ್ಲಿನ ಅತಿ ದೊಡ್ಡ ರೇಷ್ಮೆ ಮಾರುಕಟ್ಟೆಗಳಲ್ಲಿ ಒಂದಾಗಿದೆ ಮತ್ತು ಏಷ್ಯಾದಲ್ಲಿಯೇ ರೇಷ್ಮೆ ಕೊಕೂನ್ಗಳಿಗೆ ಅತಿ ದೊಡ್ಡ ಮಾರುಕಟ್ಟೆಯಾಗಿದೆ.
ರೇಷ್ಮೆ ಕೊಕೋನ್ ಅಂದರೆ ರೇಷ್ಮೆ ಗೂಡುಗಳಲ್ವಾ?
ಹಾ, ಹೌದು.
ನನ್ನ ಮುಂದಿನ ಪ್ರಶ್ನೆ, karnataka ಸರ್ಕಾರವು ಪ್ರತಿ ವರ್ಷ ನವೆಂಬರ್ ಒಂದರಂದು ನೀಡುವ ಪ್ರಶಸ್ತಿ ಯಾವುದು?
ಅದು rajyotsava ಪ್ರಶಸ್ತಿ. ಈ ಪ್ರಶಸ್ತಿನ ಪ್ರತಿ ವರ್ಷ kannada ರಾಜ್ಯ ರಚನೆಯ ದಿನವಾದ ನವೆಂಬರ್ ಒಂದರಂದು ನೀಡಲಾಗ್ತದೆ. ಈ ಪ್ರಶಸ್ತಿಯು ವಿವಿಧ ಕ್ಷೇತ್ರಗಳಲ್ಲಿ ಅಂದರೆ ಕಲೆ, ಸಾಹಿತ್ಯ, ವಿಜ್ಞಾನ, ಶಿಕ್ಷಣ, ಸಮಾಜ ಸೇವೆ, ಕ್ರೀಡೆ, ಔಷಧ, ಕೈಗಾರಿಕೆ ಮತ್ತು ಸಾರ್ವಜನಿಕ ವ್ಯವಹಾರಗಳಿಗೆ ಜನರು ನೀಡಿದ ಕೊಡುಗೆಗಳನ್ನು ಗುರುತಿಸಿ ಕೊಡಲಾಗುತ್ತದೆ.
ಹೌದಾ, ಒಳ್ಳೆಯ ಮಾಹಿತಿ ನೀಡಿದ್ದೀರಿ. ಮುಂದಿನ ಪ್ರಶ್ನೆ ಕೇಳಲಾ?
ಹಾ, ಕೇಳಿ.
karnataka ರಾಜ್ಯದ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಯಾರು?
ಶ್ರೀ ಡಿ ದೇವರಾಜ್ ಅರಸ್. ಇವರು ಜನಪ್ರಿಯ ಸುಧಾರಣಾವಾದಿ ಹಾಗೂ ರಾಜಕಾರಣಿಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಾಜಕೀಯಕ್ಕೆ ಪ್ರವೇಶಿಸಿ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು.
ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರ ಇವರು?
ಹೌದೌದು.
ಮುಂದಿನ ಪ್ರಶ್ನೆ, karnataka ದ ಅತಿ ಎತ್ತರವಾದ ಸ್ಥಳ ಯಾವುದು?
ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ karnataka ದಲ್ಲಿರುವ ಅತಿ ಎತ್ತರವಾದ ಶಿಖರವಾಗಿದೆ. ಇದು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳ ಚಂದ್ರದ್ರೋಣ ಬೆಟ್ಟಗಳ ಶ್ರೇಣಿಯಲ್ಲಿದೆ. ಇದರ ಎತ್ತರ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ಗಳು.
ಮುಂದಿನ ಪ್ರಶ್ನೆ, karnataka ದ ಅತ್ಯಂತ ಶ್ರೀಮಂತ ಜಿಲ್ಲೆ ಯಾವುದು?
karnataka ದ ಅತ್ಯಂತ ಶ್ರೀಮಂತ ಜಿಲ್ಲೆ ಅಂತಂದರೆ ಅದು ಬೆಂಗಳೂರು.
ಈ ಜಿಲ್ಲೆಯನ್ನು ಯಾವ ಆಧಾರದ ಮೇಲೆ ಶ್ರೀಮಂತ ಜಿಲ್ಲೆ ಎಂದು ನಿರ್ಧರಿಸುತ್ತಾರೆ?
ಇದನ್ನು ಜಿ ಡಿ ಡಿ ಪಿ ಆಧಾರದ ಮೇಲೆ ನಿರ್ಧರಿಸ್ತಾರೆ.
ಜಿ ಡಿ ಡಿ ಪಿ ಅಂದರೆ ಏನು?
ಜಿ ಡಿ ಡಿ ಪಿ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಉತ್ಪಾದನೆಯಾಗುವ ಸರಕು ಮತ್ತು ಸೇವಾ ವಲಯಗಳ ಒಟ್ಟು ಮೌಲ್ಯ.
ಓ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ.
ಹೌದೌದು, ಬಹಳಷ್ಟು ಜನರಿಗೆ ಈ ಮಾಹಿತಿ ಗೊತ್ತಿರೋದಿಲ್ಲ.
karnataka ದ ಗಾಂಧಿ ಎಂದು ಹೆಸರಾದವರು ಯಾರು?
ಶ್ರೀ ಹರಡೇಕರ್ ಮಂಜಪ್ಪನವರು. ಇವರು ಗಾಂಧಿ ತತ್ವಶಾಸ್ತ್ರಕ್ಕೆ ಸಮರ್ಪಣೆ ಮತ್ತು ಸಮಾಜ ಸುಧಾರಕ, ಬರಹಗಾರ ಮತ್ತು ಪತ್ರಕರ್ತರಾಗಿದ್ದರು. ಇವರ ಕೆಲಸಕ್ಕಾಗಿ ಇವರನ್ನ karnataka ದ ಗಾಂಧಿ ಎಂದು ಕರೆಯಲಾಗುತ್ತದೆ.
ಕೊನೆಯ ಪ್ರಶ್ನೆ, kannada ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು?
ಶ್ರೀಮತಿ ಜಯದೇವಿ ತಾಯಿ ಲಿಗಾಡೆ. ಇವರು ಮಂಡ್ಯದಲ್ಲಿ ನಡೆದ ನಲವತ್ತೆಂಟನೇ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿದ್ರು.
ಧನ್ಯವಾದಗಳು ಮುಬಶಿರ್ ಅವರೇ.
ಹಾ, ಈ ರಸಪ್ರಶ್ನೆಯ ಮೂಲಕ ನಾವು karnataka ದ ಬಗೆಗಿನ ಹಲವಷ್ಟು ಮಾಹಿತಿಗಳನ್ನು ತಿಳಿದುಕೊಂಡ್ವಿ ಅಲ್ವಾ?
ಹೌದು.
ಈಗ ನಾವು ಕೇಳೋಣ ಒಂದು ಸುಂದರ ದೇಶಭಕ್ತಿ ಗೀತೆ ಬರ್ಕತ್ ಹಾಗೂ ತಂಡದವರಿಂದ.
ಭಾರತ ದೇಶದ ಪ್ರೀತಿಯ ಪುತ್ರರೇ, ಒಂದಾಗುವ ನಾವೆಂದೆಂದು. ಭಾರತ ದೇಶಕ್ಕೆ ನೋವನ್ನು ತರುವ ಕೆಲಸವ ತೊರೆಯುವ ಎಂದೆಂದು. ಶಾಂತಿಯ ಸಾರುತ್ತಾ ಜನರೆಡೆ ಬಂದ ಬಾಪೂಜಿಯರ ಘನತೆಯನು ಶಾಶ್ವತ ಉಳಿಸಲು ಶ್ರಮಿಸುತ್ತ ಸಾರುವ ಭಾವೈಕ್ಯದಲ್ಲಿ ಒಂದಾಗಿ. ಹಿಂದೂ ಮುಸ್ಲಿಂ ಕ್ರೈಸ್ತರು ಎಂಬ ಭೇದವ ಮರೆಯುವ ನಾವೆಲ್ಲ ಹಿಂದೂಸ್ತಾನದ ಘನತೆಯನ್ನುಳಿಸಲು ಬಾಳುವ ಶಾಂತಿಲಿ ನಾವೆಲ್ಲ. ಬಲವಿದೆ ಒಗ್ಗಟ್ಟಿದ್ದರೆ ನಮ್ಮ ಪುಣ್ಯ ಭಾರತ ದೇಶಕ್ಕೆ. ಬಲ್ಲವರ್ ಹೇಳಿದ ಮಾತನು ಮರೆಯದೆ ಪಾಲಿಸಿ ನಡೆಯುವ ಮುಂದಕ್ಕೆ. ಒಬ್ಬರ ನೋವಿನ್ನೊಬ್ಬರು ಅರಿತು ಬಾಳಿದರೆ ಸುಖ ನೆಮ್ಮದಿಯು. ಸ್ವಾರ್ಥಿಗಳಾಗುತ್ತಾ ಪ್ರೀತಿಯ ತೊರೆದರೆ ಜೀವನ ನರಕಕ್ಕೆ ಆಹುತಿಯು. ಪ್ರೀತಿಯು ಇರಲಿ ಎಲ್ಲರ ಜೊತೆಯಲಿ, ದ್ವೇಷವು ಬೇಡ ಯಾರಲ್ಲೂ. ಪ್ರೀತಿಯು ಇರಲಿ ಎಲ್ಲರ ಜೊತೆಯಲಿ, ದ್ವೇಷವು ಬೇಡ ಯಾರಲ್ಲೂ. ಪ್ರೀತಿಯ ಕಡಲಲಿ ಸ್ನೇಹದ ಮೀನುಗಳಾಗುತ್ತ ನಲಿಯುವ ನಾವೆಲ್ಲ.
ಮಾನವೀಯತೆಯು ಉಳಿಯಲಿ ಶಾಶ್ವತ ಭಾರತ ಪುತ್ರರ ಮನದಲ್ಲಿ. ಮಾದರಿಯಾಗಲಿ ಭಾರತ ದೇಶವು ಉನ್ನತಿ ಗಳಿಸುತ್ತ ಲೋಕದಲ್ಲಿ. ಭಾರತ ದೇಶದ ಪ್ರೀತಿಯ ಪುತ್ರರೇ, ಒಂದಾಗುವ ನಾವೆಂದೆಂದೂ. ಭಾರತ ದೇಶಕ್ಕೆ ನೋವನ್ನು ತರುವ ಕೆಲಸವ ತೊರೆಯುವ ಎಂದೆಂದೂ.
ಈ ಸೊಗಸಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸ್ಪಂದನೆಗಾಗಿ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಶ್ರೇಷ್ಠತೆಯನ್ನು ಜಾಗೃತಗೊಳಿಸೋಣ, ನೆನೆಸೋಣ ಮತ್ತು ಮುಂದಿನ ಪೀಳಿಗೆಗೆ ಪಸರಿಸೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಜರೀನಾ ಮುಜೀಬ್, ರಶೀದಾ ಜಾಹಿರ್, ಬರ್ಕತ್ ಯೂಸುಫ್, ಅಖೀಲಾ ಕಲೀಂ, ರೂಮಾನ್ ರಿಜ್ವಾನ್, ನಸೀರಾ ರಫಿ, ಮುಬಶಿರಾ ಅಯ್ಯೂಬ್, ಸೋಹಾ ಶಿರಿನ್, ಆರಿಫಾ ಬಶೀರ್, ಆತಿಫಾ ಬಶೀರ್, ನಾದಿಯಾ ಮುಜೀಬ್, ಕಾಶಿಫಾ ಅಯ್ಯೂಬ್, ಇನಾಯಾ ರೆಹಮಾನ್, ಅನಮ್ ಅನ್ವರ್ ಹಾಗೂ ನಿರೂಪಣೆಯಲ್ಲಿ ನಾನು ಸಾಲಿಹಾ ಬಾಸಿತಾ.
ಶ್ರೋತೃಗಳೇ, ಇದುವರೆಗೆ ಮಡಿಕೇರಿಯ ಅಹಮದೀಯ ಮುಸ್ಲಿಂ ಜಮಾತ್ನ ಮಹಿಳೆಯರು ಮತ್ತು ಮಕ್ಕಳಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಮಹಿಳಾಲೋಕ ಮುಗಿಯಿತು ಕೇಳುಗರೆ, ಎಲ್ರಿಗೂ ನಮಸ್ಕಾರ. ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.